ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮಕ್ಕಳ ದಿನದ ಅದ್ಭುತ ಸರಳ ಪುಟ್ಟ ಭಾಷಣ ಶಿಕ್ಷಕರಿಗಾಗಿ. ಮಕ್ಕಳ ದಿನಾಚರಣೆಯಂದು ಶಿಕ್ಷಕರು ಮಾಡಬಹುದಾದಂತಹ ಅದ್ಭುತವಾದಂತಹ ಸರಳವಾದಂತಹ ಪುಟ್ಟ ಭಾಷಣವನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಯಾವುದಾದ್ರೂ ಒಂದು ನುಡಿಮುತ್ತನ್ನು ತಗೊಳ್ಳಿ. ನಾನಿಲ್ಲಿ ತಗೊಂಡಿರುವಂತಹದ್ದು, ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ, ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತಾರೆ. ಪ್ರೀತಿಯ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನೋಡಿ, ಮೊದಲಿಗೆ ಒಂದು ನುಡಿಮುತ್ತನ್ನು ಹೇಗಿದ್ದೀವಿ, ಹಾಗೆ ಮಕ್ಕಳಿಗೆ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತಿಳಿಸಿದ್ದೀವಿ. ಅದಾದ ನಂತರ ಈ ವಿಶೇಷ ದಿನವನ್ನು ಸಂಭ್ರಮಿಸಲು ನಾವಿಲ್ಲಿ ಸೇರಿದ್ದೇವೆ. ನೀವು ನಮ್ಮ ದೇಶದ ಭವಿಷ್ಯ. ನೀವು ಕಲಿಯುವ ಪಾಠಗಳು ನಮ್ಮ ದೇಶವನ್ನು ಮುಂದಕ್ಕೆ ಸಾಗಿಸಲು ಮುಖ್ಯವಾಗಿವೆ ಅಥವಾ ಪ್ರಮುಖವಾಗಿವೆ. ನೀವು ಕಲಿಯುವ ಪ್ರತಿಯೊಂದು ಪಾಠವೂ ವಿಷಯವೂ ನಿಮ್ಮ ಜ್ಞಾನವನ್ನು ವಿಸ್ತರಿಸುತ್ತದೆ ಮತ್ತು ನೀವು ವಿಶ್ವದಲ್ಲಿ ದೊಡ್ಡ ವ್ಯಕ್ತಿಯಾಗಲು ನೀವು ಬಯಸಿದ ದಾರಿಯನ್ನು ತಲುಪಲು ಸಹಾಯ ಮಾಡುತ್ತದೆ. ನಮ್ಮ ನೆಚ್ಚಿನ ಮಕ್ಕಳೇ, ನೀವು ದೇಶವನ್ನು ರೂಪಿಸುವವರು. ನೀವು ನೀಡುವ ಸಾಧನೆ ನಮಗೆ ಹೆಮ್ಮೆಯನ್ನುಂಟು ಮಾಡುತ್ತದೆ. ನಮ್ಮ ಶಿಷ್ಯರಾದ ನೀವು ಸದಾ ಬೆಳೆಯಿರಿ, ಉನ್ನತ ಹಂತಕ್ಕೆ ತಲುಪಿರಿ ಎಂದು ಹಾರೈಸುತ್ತೇನೆ. ಬನ್ನಿ, ಈ ದಿನವನ್ನು ಎಲ್ಲರೂ ಸಂತೋಷದಿಂದ ಆಚರಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.